ಸೊ ಊಟ ಎಲ್ಲ ಆದಮೇಲೆ ಈಗ ಕರೆಕ್ಟಾಗಿ ಟೈಮ್ ಬಂದು ನಾಲ್ಕು ಗಂಟೆಗೆ. ಏನು ಗೊತ್ತಾ ಬಾಯ್ಸ್, ಊಟ ಮಾಡಿದ್ರು ಆಯಿತು, ಎಲ್ಲ ರೆಡಿ ಆಗಿರಿ, ಮೂರುವರೆಗೆ ಹೊರಡೋಣ ಅಂತ. ನಾವು ಆಲ್ರೆಡಿ ಮೂರುವರೆಗೆ ರೆಡಿ ಆಗಿದ್ದೀವಿ. ಹೊರಡೋಣ ಅಂದರೆ ಒಬ್ಬೊಬ್ಬರ ರೂಮಲ್ಲಿ ಅವರೇ ಬರ್ತಾನೇ ಇಲ್ಲ. ಇವಾಗ ಇವ್ರು ಬರ್ತಾವ್ರೆ ನೋಡಿ, ಇಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿ, ಹಂಗೆ ನೋಡಿ, ಹೆಲ್ಮೆಟ್ ಹಾಕೊಂಡ್ ಬರ್ತಿದ್ಯಲ್ಲೋ ನೋಡಿ. ಬನ್ರಿ ಅಂದರೆ ಊಟ ಮಾಡ್ಕೊಂಡು ಹಿಂಗೆ ಆರೋಕೊಂಬಲ್ಗೋರೆ ನೋಡಿ. ಯಪ್ಪ, ಅಲ್ಲ ಇದಕ್ಕೋಸ್ಕರ ಬೆಂಗಳೂರಿಂದ ನಾನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಬೇಕಿತ್ತ? ಅಲ್ಲೇ ಎಲ್ಲರೂ ತುಮಕೂರಲ್ಲಿ ಓಯೋ ರೂಮ್ ಮಾಡ್ಕೊಂಡು ಮಲ್ಕೊಂಬೋದಿತ್ತು.
ಬೆಂಗಳೂರಿಂದ ಫಾಸ್ಟ್ ಆಗಿ ಬಂದ್ಬಿಟ್ಟು
ಅಲ್ಲ ಬೈ, ಹೋಣ ಬೆಂಗಳೂರಿಂದ ಫಾಸ್ಟಾಗಿ ಬಂದರು, ಏಯ್ ಬೇಗ ಬೇಗ ಅಂತ.
ಮಲ್ಗಕ್ಕೆ.
ನೋಡಿ ನಮ್ಮ ರಾಮ ಏನು ಬೈ, ಎಷ್ಟು ಏಜು ನಿಮ್ದು?
Forty completed,
ಹಾಂ, ನಮ್ದೆಷ್ಟು? ಫಾ ಹಾಂ forty completed plus one.
forty one completed.
So ನೋಡಿ ಹೆಂಗಿದ್ದೀವಿ ಜಾಕಿ ಥರ. ಬರ್ರೋ ಅಂದರೆ ಎಲ್ಲ ಮಲ್ಗೋರೆ, ಬೆಕ್ಕುಳ್ ಥರ ನೋಡ್ತಾರೆ ನೋಡಿ. ಸಕ್ಕಾದ ಮೊಬೈಲಲ್ಲಿ ಹೆಂಗೆ ಕಾಣಿಸ್ತದೆ ಗೊತ್ತಾ, ಇಷ್ಟ ಇದು ಸೂಪರ್ ಆಗಿದೆ ಸ್ಟೇ ಮಾತ್ರ. ಸಂತೋಷ್ ಹೋಗೋಣ ಏನು ನಿನ್ನ ಬುಲೆಟಲ್ಲಿ ಬರ್ತೀಯಾ?
ಹೊರಡೋಣ. ಹಾ, ಬುಲೆಟ್ ಬಿಟ್ಟು.
Okay, let's go boys, come on. ಇವಾಗ ಬರೋರು ಎಷ್ಟು ಜನ ಬರ್ತಾರೋ ಬರಲಿ, ಇನ್ನೇನು ಮಾಡೋಕ್ಕಾಗಲ್ಲ. ಒಳ್ಳೆ ಜಾಗ ಮಾತ್ರ, ಮಾನ್ಸೂನಲ್ಲಿ ಸ್ವರ್ಗ ಈ ಜಾಗ ಇದು. ಫುಲ್ ಜಂಗಲ್ ವರ್ಲ್ಡ್ ಇದೆ ಇದು. ಸೊ ಓಕೆ, ಇನ್ನೇನು ಸ್ಟೇ ಬಂದಿದ್ದಾಯಿತು. ಸೊ ಇವಾಗ ಒಂದು ಲಾಸ್ಟ್ ವಿಡಿಯೋ ನೋಡಿದ್ದೀರಾ, ಈಗ ಒನ್ ಅವರ್ದಲ್ಲಿ ಇದ್ವಿ. ಒನ್ ಅವರ್ದಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಒಂದು ವಾಟರ್ ಫಾಲ್ಸು ಟ್ರಕ್ ಇದೆ, ಪ್ಲಸ್ ಒಂದು ಆಫ್ ರೋಡ್ ಟ್ರಯಲ್ಸ್ ಇದೆ ಇದೇ ರೂಟಲ್ಲಿ. ಸೊ ಹಂಗೆ ಹೋಗ್ತಾ ಇದೀವಿ. ಒಳ್ಳೆ ಬ್ಯೂಟಿಫುಲ್ ಲೊಕೇಶನ್ ಅಲ್ಲಿ. ಏನೇ ಅಂದ್ರು ಈ ತರ ಈ ಕೋಸ್ಟಲ್ ಏರಿಯಾದಲ್ಲಿ ಇನ್ಸೈಡ್ ಅಲ್ಲಿ ಈ ತರ ಒಂದು ವಿಲೇಜ್ ಕಂಟ್ರಿ ಕಡೆ, ಕಂಟ್ರಿ ರೋಡ್ಸ್ ಕಡೆ ಓಡಾ ಓಡಾಡೋದೇ ಒಂಥರ ಫೀಲು. ಇನ್ನೇನು ಅದು ಬೇರೆ ಸನ್ಸೆಟ್ ಬೇರೆ ಆಗ್ತಾ ಇದೆ, ಏನಿರುತ್ತೆ ಗೊತ್ತಾ ನೋಡಿ. ಬಾಯ್ಸ್ ಎಲ್ಲ ಹಿಂದೆ ಬರ್ತಾವ್ರೆ. ಇನ್ನೊಂದ್ ಸ್ವಲ್ಪ ಜನ ಬರ್ಲೇ ಇಲ್ಲ, ಎಲ್ಲ ರೂಮಲ್ಲೇ ಮಲ್ಕೊ ಮಲ್ಕೊಂಡ್ಬಿಟ್ಟಿದ್ದಾರೆ. ರೂಮ್ ಬೆಡ್ ನೋಡಿದ್ರೆ ಸಾಕು, ಎ ಸಿ ನೋಡಿದ್ರೆ ಸಾಕು, ಹಂಗೆ ಬರೋದೇ ಇಲ್ಲ, ಆ, ಹಂಗೆ ನಿದ್ರೆ ಮಾಡ್ಬಿಡ್ತಾರೆ. ಇರ್ಲಿ, ನಾವು ಬಂದಿದೀವಲ್ಲ, ಎಷ್ಟು ಜನ ಬಂದಿದ್ದೀವಿ ಅಷ್ಟು ಜನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ, ಹೋಗ್ತಾ ಇದೀವಿ. ಹೆಂಗಿರುತ್ತೆ ಫಾಲ್ಸು ನೋಡಿ. ನಿಮಗೂ ನೆಕ್ಸ್ಟು ಈ ತರ ಈ ಒನ್ ಅವರ್ ಕಡೆ ಬಂದ್ರೆ ಎಕ್ಸ್ಪ್ಲೋರ್ ಮಾಡಕ್ಕೆ ಈಸಿ ಆಗುತ್ತೆ. ಒಂದು ಒಳ್ಳೆ ವಾಟರ್ ಫಾಲ್ಸು ಪ್ಲಸ್ ಒಂದು ಒಳ್ಳೆ ಟ್ರೆಕ್ಕಿಂಗ್ ಸ್ಪಾಟ್, ಮತ್ತೆ ಆಫ್ ರೋಡ್ ಟ್ರೈಲ್ಸ್ ಇದೆ. ಆಫ್ ರೋಡ್ ಸ್ಟಾರ್ಟ್ ಆಗಿದೆ. ಎಲ್ಲ ಬಾಯ್ಸ್ ಎಲ್ಲ ಫುಲ್ಲು ಲೈನ್ ಅಪ್ ಅಲ್ಲಿ ಹೋಗ್ತಿದೆ. ಹೆಂಗಿದೆ ನೋಡಿ, ಫುಲ್ಲು ಡೆನ್ಸು.
ಫೈನಲಿ ಫಾಲ್ಸ್ ಸ್ಪಾಟ್ ಹತ್ರ ಬಂದಿದ್ದೀವಿ. ಅಲ್ಲಿದೆ ನೋಡಿ ಫಾಲ್ಸ್, ಅಲ್ಲಿದೆ. ಬಟ್ ಒಂದು ಕಿಲೋ ಓಹೋ ಏನು ಗುರು ಇದು, ಇಲ್ಲಿ ಇಲ್ಲಿಂದ ನೋಡೋಕೆ ಹಿಂಗೆ ಕಾಣಿಸುತ್ತೆ. ಸೊ ಇವಾಗ ಇಲ್ಲೆಲ್ಲ ಗಾಡಿ ಪಾರ್ಕ್ ಮಾಡಿ ಇಲ್ಲಿಂದ ಹೋಗೋಣ ಟ್ರಕ್ ಅಂತ. Let's go. ಈ ಫಾಲ್ಸ್ ಹೆಸರು ಹೊಸಗೋಡ್ ಫಾಲ್ಸ್. ಮಳೆಗಾಲ ತುಂಬ ಜೋರಾಗಿ ಬರುತ್ತೆ. ಇಲ್ಲಿ ಯಾವುದೋ ದೇವಸ್ಥಾನ ಇದೆ, ಹೊರ ಸಿದ್ಧಿ ವೀರ ಸಿದ್ಧಿ ವಿನಾಯಕ. ಅರ್ಧ ಕಿಲೋಮೀಟ್ರ್ ಇದೆ. ಬ್ರೋ ಹಿಂಗೆಲ್ಲ ಬರ್ತಾ ಇತ್ತು ಬ ನಮ್ಮ ಗಾಡಿ ನೋಡಿ, ಇಲ್ಲೆಲ್ಲ ಬರಲ್ವ ನಮ್ಮ ಗಾಡಿ. ಹ್ಞೂ ಫಾರೆಸ್ಟರ್ಗೆ ಏನೋ ಒಂಚೂರು ಮಾತು ಮಾತಾಡಿದ್ರೆ ಆಗಿರೋದಪ್ಪ. ಗೊತ್ತಿಲ್ಲ ಸರ್, ದಾರಿ ತಪ್ಪಿ ಬಂದೀವಿ ಎಂದು ಕಾಂತಾರ ಡೈಲಾಗ್ ಹೊಡೆದಿರಾಗಿರೋದು. ದಾರಿ ತಪ್ಪಿ ಬಂದಿವಿ, ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ಬಿಟ್ರೆ ಅಂತಿದ್ವಿ. ಆಮೇಲೆ ಅವರು ನಮ್ಮನ್ನ ನೋಡಕ್ ನೀವು ಬಂದಿದ್ದೀರಾ, ನಿಮ್ಮನ್ನ ನೋಡಕ್ ನಾವು ಬರಬಾರ್ದಾ ಅಂತ ಕಾಂತಾರ ಡೈಲಾಗು. ಅವಾಗ ನಾವ್ ಹೇಳೋದು ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ಬಿಟ್ರೆ ಹೋಗ್ತೀವಿ. ನೋಡಿ ಸ್ಟ್ರೀಮ್ ಪಕ್ಕನೆ ಟ್ರೆಕ್ಕಿಂಗು. ವಾವ್ ಲೋ ಏನೋ ಇದು, ಒಳ್ಳೆ ಒಳ್ಳೆ ಡಿ ಎಸ್ ಎಲ್ ಆರ್ ಹೊಡೆದ್ರೆ ಹೆಂಗಿರುತ್ತೆ ಕ್ಯಾಮ್ರಾದಲ್ಲಿ. ಹೊಡೀರಿ ಸರ್, ಒಳ್ಳೆ ಫೋಟೋಗ್ರಫಿ ಬರುತ್ತಿಲ್ಲಲ್ಲ. ಎಲ್ಲ ಗೇರ್ ಹಣ್ಣಲ್ವಾ ಇದು ಸಂತೋಷ್? ಗೇರ್ ಹಣ್ಣು ತಾನೇ ಇದು? ಬಾದಾಮಿ ಇವಾಗ ಬೆಳೆದಿರುತ್ತೆ. ಗೋಡಂಬಿನ ಇದು? ಹೌದಾ? ಕ್ಯಾ ಹಾಂ ಬಾದಾಮಿ, ಓ ಸಾರಿ ಗೋಡಂಬಿ. ವೈಟ್ ಕಲರ್ ಚಂದ್ರನ ಥರ ಇರ್ತದಲ್ಲ ಅತ್ತಾನೆ ಕಟ್ ಮಾಡಿದಾಗ. ಹೋಗಿ ಒಳ್ಳೆ ಹಣ್ಣು ಸಿಗುತ್ತೆ ಈಗ ತಿನ್ನಕ್ಕೆ. ಏಯ್ ಏಕೆ ಗೇರಣ್ಣು ಸಖತ್ತಾಗಿರುತ್ತೆ ಸ್ವೀಟಾಗಿ. ಓ ಫಾಲ್ಸ್ ಕಾಣಿಸ್ತಾ ಇದೆ, ಬೆಳಕು. ಅಯ್ಯೋ ಗಾಡಿ ಓಡಿಸ್ಕೊಂಡ್ಬಂದು ಟ್ರೆಕ್ ಮಾಡ್ಬೇಕೀಗ. ಇಲ್ಲಿ ಬೆಂಗಳೂರಲ್ಲಂತೂ ಯಾವುದು ಎಕ್ಸಸೈಸು ಜಿಮ್ಗೆಲ್ಲ ಹೋಗಲ್ಲ ನಾವು. ಆವಾಗ ಅವಾಗ ನೇಚರ್ ಜೊತೆನೆ ನಮ್ಮ ಒಂದು ವರ್ಕೌಟು, ಕ್ಯಾಲೋರೀಸ್ ಬರ್ನ್.
ಸಾಕಾಗಿದೆ ಪಾತ್ ಮಾತ್ರ. ಒಳ್ಳೆ ರಿವರ್ ಸ್ಟ್ರೀಮ್ ಪಕ್ಕದಲ್ಲೇ, ಬ್ಯೂಟಿ, ನೇಚರ್ ಬ್ಯೂಟಿ. ಪಾ ಹೆವಿ ಟ್ರಕ್ ಇದೆ ಮಾತ್ರ. ಏನೋ ಅನ್ಕೊಂಡು ಹತ್ಬಿಟ್ಟು ಅರ್ಧ ದಾರಿಗೆ ಬಂದ್ಮೇಲೆ ಹೋಗ್ಲೇಬೇಕು.
ಇಲ್ಲಿ ತನಕ ಬಂದಿದ್ರಲ್ಲ, ಇಲ್ಲಿ ಮೇಲೆ ಹೋಗಿದ್ರಾ?
ಓ ಮೈ ಗಾಡ್, ಓ ಎಷ್ಟೊಂದು ಸ್ಟೆಪ್ ಇದೆ ಇಲ್ಲಿ. ನೀರು ಜಾಸ್ತಿ ಇದ್ದಿದ್ರೆ ಅಮ್ಮ ಎಷ್ಟೊಂದು ಸ್ಟೆಪ್ ಇದೆ. ಅಲ್ಲಿ ಟಾಪಿಂದ ಬೀಳ್ತಾ ಇದೆ. ವಾವ್, ಅಲ್ಲಿ ಸನ್ಸೆಟ್ ಆಗ್ತಾ ಇದೆ ನೋಡಿ. ಓ ಮೈ ಗಾಡ್, ಸೂಪರ್. ವಾ full rest, relax. Falls trekking ಎಲ್ಲ ಮುಗಿಸ್ಕೊಂಡು ಈಗ ಬ್ಯಾಕ್ ಟು ಒಂದು ಆಫ್ ರೋಡ್ ಮಾಡ್ಕೊಂಡು ವಾಟರ್ ಕ್ರಾಸಿಂಗ್ ಮಾಡ್ಕೊಂಡು ಒಂದು ಸ್ಟೇ ಸ್ಟೇಗೆ ಹೋಗೋದು. ಸ್ವಲ್ಪ ಇದು ಬೇರೆ ರೂಟ್ ಇದು. ಎಲ್ಲ ಬರ್ತಾವ್ರು ನೋಡಿ ಬಾಯ್ಸ್ ಎಲ್ಲ. ಫುಲ್ ಕತ್ಲಾಗಿದೆ, ಹೋಗ್ತಾ ಇದೀವಿ. ಒಳ್ಳೆ ಸನ್ಸೆಟ್ ಬೇರೆ ಆಯ್ತು. ಬಾಯ್ಸು ವಾಲಿಬಾಲ್ ಆಡ್ತಾವ್ರೆ ಕತ್ಲಲ್ಲಿ. ಹೋಗಿ ಹೋಗಿ ಒನ್ ಬೈ ಒನ್ ಹೋಗ್ತಾರೆ ಹೋಗ್ತಾರೆ. ಹೋಗಿ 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 ಹೋಗಿ. ಏಕೆ ಹೋಗಿ ಬ್ರೋ? ಓ ನೀವಾ ಹೋಗಿ.